ಹಲೋ ಸ್ನೇಹಿತರೆ, welcome back to our channel. ಏನು ಗುರು ಈ ಥರ ಆಗೋಯ್ತು, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ವಲ್ಲ. ಮ್ಯಾಚ್ ಸ್ಟಾರ್ಟ್ ಆದಮೇಲೆ ಎರಡೂ ಟೀಮ್ಗಳು ಕೂಡ ಆಲ್ಮೋಸ್ಟ್ ಈಕ್ವಲ್ ಪಾಯಿಂಟ್ಸ್ನೇ ತಗೋತಿರ್ತಾರೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ವರೆಗೂ. ಅದಾದಮೇಲೆ ವಿತಿನ್ ಟೆನ್ ಮಿನಿಟ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಯು ಪಿ ಯೋಧಾಸ್ ಅವ್ರನ್ನ ಆಲ್ಔಟ್ ಮಾಡ್ತಾರೆ. ಆಲ್ಔಟ್ ಮಾಡಾದ್ಮೇಲೆ ಎಂಟರಿಂದ ಒಂಬತ್ತು ಪಾಯಿಂಟ್ ಲೀಡ್ ಇರ್ತಾರೆ ಬೆಂಗಳೂರು ಬುಲ್ಸ್ ಅವರು. ಸಿಕ್ಕಿರುವಂಥ ಲೀಡನ್ನು ಕ್ಯಾರಿ ಮಾಡಬೇಕಾಗಿತ್ತು ಇನ್ನು ನೆಕ್ಸ್ಟ್ ಫ್ಯೂ ಮಿನಿಟ್ಸ್ವರೆಗೂ, ಬಟ್ ಆ ಥರ ಆಗಲಿಲ್ಲ. ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳು ಬಂದಿದ್ದು ಡಿಫೆಂಡರ್ಸ್ಗಳಿಂದನೂ ಕೂಡ ಹಾಗೆಯೇ ರೈಡರ್ಸ್ಗಳಿಂದನೂ ಕೂಡ. ಗಗನ್ ಗೌಡ ಅವರು ಬಂದ್ಬಿಟ್ಟು ಮಲ್ಟಿಪಲ್ ರೈಡ್ ಪಾಯಿಂಟ್ಸ್ನ ತಗೊಂಡೋಗ್ತಾರೆ ದೀಪಕ್ ಶಂಕರ್ ಹಾಗೂ ಸತ್ಯಪ್ಪ ಮಟ್ಟಿ ಅವ್ರನ್ನ. ಅವಾಗಲೇ ನೋಡಿ ಅವ್ರಿಗೆ ಆಲ್ಔಟ್ ಮಾಡೋಕ್ಕೆ ಇನ್ನೂ ಈಸಿ ಆಗಿದ್ದು ಯು ಪಿ ಯೋಧಾಸ್ ಅವ್ರಿಗೆ. ಈ ಇಬ್ರು ಪ್ಲೇಯರ್ಸ್ ಔಟ್ ಆದಮೇಲೆ ಅದಾದಮೇಲೆ ನಮ್ಮ ತಂಡದ ಎಲ್ಲ ಪ್ಲೇಯರ್ಸು ಕೂಡ ಆಲ್ಮೋಸ್ಟ್ ಈಸಿಯಾಗಿ ಔಟ್ ಆಗಿಬಿಡ್ತಾರೆ. ಅದಾದಮೇಲೆ ಅವರು ಕೂಡ ಒಂದು ಆಲ್ಔಟ್ನ ನೀಡಿದ್ದು ನಮ್ಮ ತಂಡಕ್ಕೆ. ಆಲ್ಔಟ್ ಮಾಡಿದ್ಮೇಲೆ ಲೀಡು ತುಂಬಾ ಕಡಿಮೆ ಆಗಿಬಿಡುತ್ತೆ. ಫಸ್ಟ್ ಹಾಫ್ನಲ್ಲಿ ಸ್ಕೋರ್ ಬಂದ್ಬಿಟ್ಟು ಬೆಂಗಳೂರು ಬುಲ್ಸ್ ಇಪ್ಪತ್ತಾದರೆ ಯು ಪಿ ಯೋಧಾಸ್ ಅವರು ಹತ್ತೊಂಬತ್ತು ಇರ್ತಾರೆ. ಸೆಕೆಂಡ್ ಹಾಫ್ನಲ್ಲೂ ಕೂಡ ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ವರೆಗೂ ಯು ಪಿ ಯೋಧಾಸ್ದೇ ಲೀಡ್ ಇರುತ್ತೆ. ಅದಾದಮೇಲೆ ಇನ್ನೊಂದು ಲಾಸ್ಟ್ ಫ್ಯೂ ಮಿನಿಟ್ಸಲ್ಲೇ ನೋಡಿ ನಮ್ಮ ಬೆಂಗಳೂರು ಬುಲ್ಸ್ ಆಲ್ಮೋಸ್ಟ್ ನಿಧಾನಕ್ಕೆ ಒಂದೊಂದೇ ಪಾಯಿಂಟ್ ತಗೊಂಡು ಒಂದೊಂದೇ ಪಾಯಿಂಟ್ ತಗೊಂಡು ಹತ್ತಿರ ಬರ್ತಾರೆ. ಇನ್ನೊಂದು ಲಾಸ್ಟ್ ತರ್ಟಿ ಸೆಕೆಂಡ್ಸ್ ಇರ್ಬೇಕಾದ್ರೆ ಯು ಪಿ ಯೋಧಾಸ್ ಅವ್ರದ್ದು ಮೂವತ್ತಾರು ಇರುತ್ತೆ, ಬೆಂಗಳೂರು ಬುಲ್ಸ್ ಅವ್ರದ್ದು ಮೂವತ್ತ ನಾಲ್ಕು ಇರುತ್ತೆ ಪಾಯಿಂಟು. ಇನ್ನೇನೋ ಮುಗ್ದೇ ಹೋಯ್ತು ಅನ್ನೋ ಟೈಮಲ್ಲಿ ಅಲಿ ರೆಜಾ ಅವರು ಮಲ್ಟಿಪಲ್ ರೈಡ್ ಪಾಯಿಂಟ್ಸ್ನ ತಗೊಂಡು ಬರ್ತಾರೆ. ಅವಾಗಲೇ ನೋಡಿ ಮ್ಯಾಚ್ ಟೈ ಆಗಿದ್ದು. ಅದಾದಮೇಲೆ ಟೈ ಬ್ರೇಕರಲ್ಲೂ ಕೂಡ ಸೋಲನ್ನು ಕಂಡಿದ್ದು ಬೆಂಗಳೂರು ಬುಲ್ಸ್. ಇವಾಗ ಮುಂದಿನ ಪಂದ್ಯ ಸೆಕೆಂಡ್ ಅಕ್ಟೋಬರ್ Puneri ಪಲ್ಟನ್ಸ್ ವಿರುದ್ಧ ಇದೆ. ಆ ಒಂದು ಪಂದ್ಯಕ್ಕೆ ಯಾವ ಥರ playing seven ಇದೆ ಮತ್ತು ಯಾವ್ಯಾವೆಲ್ಲ ಬದಲಾವಣೆಗಳನ್ನ ತರ್ಬೋದು ಬಿ ಸಿ ರಮೇಶರು, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ನೀವೇನಾದರೂ ಬೆಂಗಳೂರು ಬುಲ್ಸ್ ಹಾಗೂ ಆರ್ ಸಿ ಬಿ ಅಭಿಮಾನಿಯಾಗಿದ್ದರೆ ದಯವಿಟ್ಟು ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಯಾಕೆಂದರೆ ಇವಾಗ ಆಲ್ರೆಡಿ ನಮ್ಮ ಪೇಜಲ್ಲಿ ಏಯ್ಟ್ ಸೆವೆಂಟಿ ಫೈವ್ ಸಬ್ಸ್ಕ್ರೈಬರ್ಸ್ ಇದ್ದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಕ್ಕೆ ಇನ್ನು ಒನ್ ಟ್ವೆಂಟಿ ಫೈವ್ ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ. ಹಾಗಾಗಿ ಸೆಕೆಂಡ್ ಅಕ್ಟೋಬರ್ ಒಳಗೆ Puneri ಪಲ್ಟನ್ ಹಾಗೂ ಬೆಂಗಳೂರು ಬುಲ್ಸ್ ಮ್ಯಾಚ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ತೌಸಂಡ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಸೆಂಟರ್ ಪೊಸಿಷನಲ್ಲಿ ಆಶೀಶ್ ಮಲಿಕ್ ಅವರು ಆಡ್ತಾರೆ. ಲಾಸ್ಟ್ ಮ್ಯಾಚು ಕೂಡ ಯು ಪಿ ಯೋಧಾಸ್ ವಿರುದ್ಧ ಕೆಲವೊಂದಷ್ಟು ಕ್ರೂಷಿಯಲ್ ಪಾಯಿಂಟ್ಸ್ಗಳನ್ನ ತಂದಿದ್ದು, ಬೋನಸ್ ಪಾಯಿಂಟ್ಸ್ಗಳಾಗಲಿ ಟಚ್ ಪಾಯಿಂಟ್ಸ್ಗಳಾಗಲಿ ತುಂಬಾ ಅದ್ಭುತವಾಗಿ ಒಂಥರ ಸಪೋರ್ಟಿಂಗ್ ರೈಡಿಂಗ್ ಆಗಿರೋದು ಅಲಿ ರೆಜಾ ಅವ್ರಿಗೆ. ಇವ್ರ ಹತ್ರ running hand touch, kick skill ಹಾಗೆಯೇ ಟೋ ಟಚ್ಚು ಸ್ವಲ್ಪ ಸ್ಕಿಲ್ಸ್ಗಳು ಅಷ್ಟೇ ಇರೋದು. ಬಟ್ ಆ ಸ್ಕಿಲ್ಸ್ಗಳನ್ನ ಯೂಸ್ ಮಾಡ್ಕೊಂಡು ತುಂಬಾ ಒಂದು ಚೆನ್ನಾಗಿ ಪಾಯಿಂಟ್ಸ್ಗಳನ್ನ ತತ್ತಿದ್ರೆ ಇವ್ರ ಕಡೆಯಿಂದ ಸಾಕಷ್ಟು ಪಾಯಿಂಟ್ಸ್ಗಳನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಮುಂದಿನ ಪಂದ್ಯಗಳಲ್ಲಿ ಚೆನ್ನಾಗಿ ಆಡಲಿ ಅಂತ ಭಾವಿಸ್ತೀವಿ. ಎನಿವೆ playing ಸೆವೆನಲ್ಲಿ ಕಾಣಿಸ್ಕೋತಾರೆ. ಇನ್ನು ಎರಡನೇದಾಗಿ ರೈಟ್ ಕವರಲ್ಲಿ ಸಂಜಯ್ ಅವರು ಆಡ್ತಾರೆ. ಗುಜರಾತ್ ಜೈಂಟ್ಸ್ ವಿರುದ್ಧ ಕೇವಲ ಒಂದು ಪಾಯಿಂಟ್ಸ್ ಅಷ್ಟೇ ತಗೊಂಡಿದ್ದು. ಆ ಮ್ಯಾಚ್ಗೆ ಕಂಪೇರ್ ಮಾಡಿದ್ರೆ ಲಾಸ್ಟ್ ಮ್ಯಾಚು ತುಂಬಾ ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮಿಡಲ್ ಆಫ್ the ಮ್ಯಾಚಲ್ಲಿ ನಾವು ನೋಡಿದ್ವಿ, ಸರ್ಪ್ರೈಸ್ ಟ್ಯಾಕಲ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಆ ಥರದ ಒಂದು ಟ್ಯಾಕಲ್ಸ್ಗಳನ್ನ ನಾವು ಸಂಜಯ್ ಅವರಿಂದ ಸಾಕಷ್ಟು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಕೂಡ. ಮುಂದಿನ ಪಂದ್ಯದಲ್ಲಿ ಚೆನ್ನಾಗಿ ಆಡಲಿ ಅಂತ ಭಾವಿಸ್ತೇವೆ. playing ಸೆವೆನಲ್ಲಂತೂ ಇರ್ತಾರೆ. ಇನ್ನು ಮೂರನೇದಾಗಿ ಲೆಫ್ಟ್ ಕವರಲ್ಲಿ ಸತ್ಯಪ್ಪ ಮಟ್ಟಿ ಅವರು ಆಡ್ತಾರೆ. ಗುಜರಾತ್ ಜೈಂಟ್ಸ್ ವಿರುದ್ಧ ಆಗಲಿ ಹಾಗೆಯೇ ಯು ಪಿ ಯೋಧಾಸ್ ವಿರುದ್ಧ ಆಗಲಿ ಯಾವುದೇ ಒಂದು ಟ್ಯಾಕಲ್ ಪಾಯಿಂಟ್ಸ್ ಕೂಡ ತಗೊಂಡಿಲ್ಲ ಇವರು. ಬಟ್ ಇವ್ರ ಹತ್ರ ನನಗೆ ಏನು ಇಷ್ಟ ಆಗ್ತಿರೋದು ಅಂದರೆ ಯೋಗೇಶ್ ದಹಿಯಾ ಆ್ಯಂಕಲ್ ಹೋಲ್ಡ್ ಮಾಡಿದ ತಕ್ಷಣ ಅಸಿಸ್ಟ್ ಆಗಲಿ, ಡಿ ಸಪೋರ್ಟಿಂಗ್ ಆಗಲಿ ತುಂಬಾ ಅದ್ಭುತವಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಹಿಂದಿನ ಎರಡು ಮ್ಯಾಚಸ್ಗಳಲ್ಲಿ ಟ್ಯಾಕಲ್ ಪಾಯಿಂಟ್ಸ್ ತಗೊಂಡಿಲ್ಲ ಅನ್ನೋದು ಬಿಟ್ಟರೆ ಇನ್ನು ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳಲ್ಲಿ ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮುಂದಿನ ಪಂದ್ಯಗಳಲ್ಲೂ ಕೂಡ ಫಾರ್ಮ್ಗೆ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. ಎನಿವೆ playing ಸೆವೆನಲ್ಲಿ ಇರ್ತಾರೆ. ಇನ್ನು ನಾಲ್ಕನೇದಾಗಿ ರೈಟಿನಲ್ಲಿ ಅಲಿ ರೆಜಾ ಅವ್ರು ಆಡ್ತಾರೆ. ಇವರು ಒಂಥರ ಆಪದ್ ಬಾಂಧವನೇ ಆಗ್ಬಿಟ್ಟಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಯಾವ ಥರ ಒಂದು ಆರ್ ಸಿ ಬಿಲಿ ಎ ಬಿ ಡಿವಿಲಿಯರ್ಸ್ ಆಪದ್ ಬಾಂಧವ ಆಗಿದ್ರು, ಹಾಗೆಯೇ ನಮ್ಮ ಬೆಂಗಳೂರು ಬುಲ್ಸ್ಗೆ ಇವಾಗ ಅಲಿ ರೆಜಾ ಅವ್ರ ಆಪದ್ ಬಾಂಧವ ಆಗ್ತಿದ್ದಾರೆ. ಇವರು ಪರ್ಫಾರ್ಮೆನ್ಸ್ ಬಗ್ಗೆ ಅಂತೂ ಮಾತಾಡೋದೇ ಬೇಡ. ಗುಜರಾತ್ ಜೈಂಟ್ಸ್ ವಿರುದ್ಧ ಕೇವಲ ಮೂರು ಪಾಯಿಂಟ್ಸನ್ನು ತಗೊಂಡಿದ್ದು, ಅದಾದಮೇಲೆ ಯು ಪಿ ಯೋಧಾಸ್ ವಿರುದ್ಧ ಲಾಸ್ಟ್ ಮ್ಯಾಚಲ್ಲಿ ಮತ್ತೆ ಫಾರ್ಮ್ಗೆ ಬಂದಿರೋದು ಸೂಪರ್ ಟೆನ್ ತಗೊಳ್ಳೋದ್ರ ಮೂಲಕ. ಇನ್ನು ಐದನೇದಾಗಿ ಲೆಫ್ಟಿನಲ್ಲಿ ಆಕಾಶ್ ಶಿಂಡೆ ಅವರು ಆಡ್ತಾರೆ. ಇವರು ಒಂಥರ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಿದ್ರೆ ಇತ್ತೀಚೆಗೆ. ಮೊದಲು ಅಂದರೆ ಡೌನ್ಫಾಲ್ನ ತುಂಬಾ ಡೌನ್ಫಾಲ್ನ ಕಂಡುಬಿಟ್ಟಿದ್ರು, ಇವಾಗ ಮತ್ತೆ ಫಾರ್ಮ್ಗೆ ಬಂದಿದ್ದಾರೆ. ಗುಜರಾತ್ ಜೈಂಟ್ಸ್ ವಿರುದ್ಧನೂ ನೋಡ್ಬೋದು ನಾವು, ಮತ್ತು ಯು ಪಿ ಯೋಧಾಸ್ ವಿರುದ್ಧ ಯಾವ ಥರದ ಒಂದು ರೈಡ್ಗಳನ್ನ ಮಾಡ್ತಿರೋ ತುಂಬಾ ಅದ್ಭುತವಾಗಿ ಮಾಡ್ತಿದ್ದಾರೆ. ಹಾಗೆಯೇ ಟ್ಯಾಕಲ್ಗಳನ್ನು ಕೂಡ ಚೆನ್ನಾಗೇ ಮಾಡ್ತಿದ್ದಾರೆ. ನಾವು ನೋಡ್ಬೋದು ಯು ಪಿ ಯೋಧಾಸ್ ವಿರುದ್ಧ ಯಾವ ಥರ ಒಂದು ಸೂಪರ್ ಟ್ಯಾಕಲ್ನ ತಗೊಂಡಿದ್ದು. playing seven ಅಂತೂ ಖಂಡಿತ ಇರ್ತಾರೆ. ಇನ್ನು ಆರನೇದಾಗಿ ಲೆಫ್ಟ್ ಕಾರ್ನರಲ್ಲಿ ಯೋಗೇಶ್ ದಹಿಯಾ ಅವರು ಆಡ್ತಾರೆ. ಗುಜರಾತ್ ಜೈಂಟ್ಸ್ ವಿರುದ್ಧ ಆರು ಟ್ಯಾಕಲ್ ಪಾಯಿಂಟ್ಸ್ನ ತಗೊಳ್ಳೋದ್ರ ಮೂಲಕ ಐಫೈ ಕೂಡ ಕಂಪ್ಲೀಟ್ ಮಾಡಿಕೊಂಡ್ರು. ಹಾಗೆಯೇ ಯು ಪಿ ಯೋಧಾಸ್ ವಿರುದ್ಧ ಕೂಡ ಮೂರು ಟ್ಯಾಕಲ್ ಪಾಯಿಂಟ್ನ ತಗೊಂಡಿದ್ದಾರೆ. ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಕ್ರೂಷಿಯಲ್ ಟೈಮಲ್ಲಿ ಆಗ್ಬೋದು, ಪ್ರೆಷರ್ ಸಿಚುವೇಶನಲ್ಲಿ ಆಗ್ಬೋದು, ಆವಾಗಲೂ ಕೂಡ ತುಂಬಾನೇ ಒಂದು ಅದ್ಭುತವಾದ ಟ್ಯಾಕಲ್ನೇ ಮಾಡ್ತಿದ್ದಾರೆ. ಇನ್ನು ಏಳನೇದಾಗಿ ಲೆಫ್ಟ್ ಕಾರ್ನರಲ್ಲಿ ದೀಪಕ್ ಶಂಕರ್ ಅವರು ಆಡ್ತಾರೆ. ತುಂಬಾ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಯು ಪಿ ಯೋಧಾಸ್ ವಿರುದ್ಧ ಕೂಡ ಫಸ್ಟ್ ಹಾಫಲ್ಲಿ ಸ್ವಲ್ಪ ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳನ್ನ ನೋಡಿದ್ವಿ, ಒಂದೆರಡು ಮಿಸ್ಟೇಕ್ಸು. ಅಷ್ಟೇ ಒಳ್ಳೆ ಕಮ್ಬ್ಯಾಕ್ ಮಾಡಿದ್ದು ಸೆಕೆಂಡ್ ಹಾಫಲ್ಲಿ ಮೂರು ಟ್ಯಾಕಲ್ ಪಾಯಿಂಟ್ಸ್ ತಗೊಳ್ಳೋದ್ರ ಮೂಲಕ ಮ್ಯಾಚ್ ಟೈ ಆಗೋಕ್ಕೂ ಕೂಡ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಟೋಟಲ್ ಹತ್ತು ಮ್ಯಾಚ್ ಆಡಿದೆ. ಹತ್ತು ಮ್ಯಾಚಲ್ಲಿ ಐದು ಮ್ಯಾಚ್ನ ಗೆದ್ದು ಐದು ಮ್ಯಾಚ್ನ ಸೋತಿದ್ದೀವಿ. ಇವಾಗ ಟೋಟಲ್ ನಮ್ಮ ಹತ್ರ ಹತ್ತು ಪಾಯಿಂಟ್ ಇದೆ. ಹತ್ತು ಪಾಯಿಂಟ್ ತಗೊಳ್ಳೋದ್ರ ಮೂಲಕ ನಾಲ್ಕನೇ ಪ್ಲೇಸಿಂದ ಆರನೇ ಪ್ಲೇಸ್ಗೆ ಇಳಿದಿದ್ದೀವಿ. ಇವಾಗ ಲಾಸ್ಟ್ ಮ್ಯಾಚ್ ಅಕಸ್ಮಾತ್ ಏನಾರು ನಾವು ಗೆದ್ದಿತ್ತು ಅಂದರೆ ಒಂದು ಪ್ಲೇಸ್ ಅಪ್ ಆಯ್ತಿದ್ವಿ. ಇವಾಗ ಸೋತಿರೋದ್ರಿಂದ ಎರಡು ಪ್ಲೇಸ್ ಕೆಳಗೆ ಇಳಿದ್ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಇವಾಗ ಮುಂದಿನ ಪಂದ್ಯ ತುಂಬಾ ಕ್ರೂಷಿಯಲ್ ಆಗಿರುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ. ಏಕೆಂದರೆ ನಾವೇನಾದ್ರು ಪ್ಲೇ ಆಫ್ಗೆ ರೀಚ್ ಆಗಬೇಕು ಅಂದರೆ ಇನ್ನು ಮಿಕ್ಕಿದಂಥ ಮ್ಯಾಚ್ಗಳನ್ನೆಲ್ಲ ಗೆಲ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ಇದೊಂದು ಇಂಪಾರ್ಟೆಂಟ್ ಗೇಮ್ ಆಗಿರುತ್ತೆ ಕೂಡ. ಸೊ ಇದಾಗಿತ್ತು Puneri ಪಲ್ಟನ್ಸ್ ವಿರುದ್ಧದ playing seven. ನಿಮ್ಮ ಒಂದು playing seven ಯಾವ ಥರ ಇದೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆಯೇ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.